ಓಂ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮಾಯರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಈ ದಿನದ ಪಂಚಾಂಗ, ದ್ವಾದಶ ರಾಶಿಗಳಿಗೆ ಹೇಗಿರ್ತಕ್ಕಂಥದ್ದು, ಈ ದಿನದ ಭವಿಷ್ಯ ಭಾನುವಾರ ಎಲ್ಲ ತಿಳಿಸ್ಕೊಡ್ತಕ್ಕಂಥ ನಾನು ಕೆಲಸವನ್ನು ಮಾಡ್ತೇನೆ. ಹಾಗೆ ಭಾಳ ಮುಖ್ಯವಾಗಿ ಮನೆಗೆ ದೃಷ್ಟಿದೋಷ ಆಗ್ತಿದೆ, ಏಳಿಗೆ ಕಡಿಮೆ, ವ್ಯಾಪಾರ ಮತ್ತೊಂದು. ಈ ದೃಷ್ಟಿದೋಷ ಸರ್ವೇ ಸಾಮಾನ್ಯವಾಗಿ it's a very tough subject, ಹೇಳಲಿಕ್ಕಾಗಲ್ಲ. ಹಾಗೆ ಚೆನ್ನಾಗಿ ವ್ಯಾಪಾರ ಆಗ್ತಿದ್ದು ಕುಗ್ಗುತ್ತದೆ, ಅಥವಾ ಇದಕ್ಕಿದ್ದಾಗೆ ಮನೆಯಲ್ಲಿ ಗಲಾಟೆಗಳು, ಮತ್ತೊಂದು ಏನಾದರೂ ರೋಡ್ ಇಟ್ಟಾಗಿದೆ, ಎದುರಿಗೆ ರೋಡ್ ಬಂದಿದೆ ಗುರುಗಳೇ, ಇವೆಲ್ಲದಕ್ಕೂ ಕೂಡ ನಾನೊಂದು ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ಕೊಡ್ತೇನೆ. ಅದನ್ನು ಕೊನೆಯವರೆಗೂ ನೋಡಿ, ಖಂಡಿತ ಯಾರು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಭಾನುವಾರ ಮೊದಲು ಪಂಚಾಂಗವನ್ನು ಪಠನೆ ಮಾಡೋಣ. ಏಕಾದಶಿ ತಿಥಿ ಇರ್ತಕ್ಕಂಥದ್ದು, ಯಾರಾದರೂ ಏಕಾದಶಿ ತಿಥಿ ತಾವು ಆಚರಣೆಯನ್ನು ಮಾಡ್ತಿದ್ದೀರಿ ಅಂದರೆ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ. ಶುಕ್ಲ ಪಕ್ಷ, ಸಾಧ್ಯ ಯೋಗ ಇರ್ತಕ್ಕಂಥ ಸಮಯ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು. ಚಂದ್ರ ತುಲಾರಾಶಿ ವಿಶಾಖ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ 3 ಗಂಟೆ 15 ನಿಮಿಷದಿಂದ 6 ಗಂಟೆ 52 ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 12 ಗಂಟೆ 26 ನಿಮಿಷದಿಂದ 2 ಗಂಟೆ 3 ನಿಮಿಷದವರೆಗೂ. ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಮಧ್ಯಾಹ್ನ 3 ಗಂಟೆ 39 ನಿಮಿಷದಿಂದ 5 ಗಂಟೆ 15 ನಿಮಿಷ ಸಂಜೆಯವರೆಗೂ. ಹಾಗೆ ದುಷ್ಟಮುಹೂರ್ತ ಇರ್ತಕ್ಕಂಥದ್ದು ಸಂಜೆ 5 ಗಂಟೆ 31 ನಿಮಿಷದಿಂದ 6 ಗಂಟೆ 27 ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ 10 ಗಂಟೆ 6 ನಿಮಿಷದಿಂದ 11 ಗಂಟೆ 2 ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ತುಲಾರಾಶಿ ವಿಶಾಖ ನಕ್ಷತ್ರ ಗುರುವಿನ ನಕ್ಷತ್ರದಲ್ಲಿ ಕೂತಿದ್ದಾನೆ. ಯಾರಿಗೆ ಯಾವ ಫಲ ನೋಡ್ಕೊಂಬರೋಣ. ಇದನ್ನ ಮೊದಲು ಮೇಷರಾಶಿಯ ಫಲಗಳನ್ನು ನೋಡಿದ್ರೆ, ಮೇಷರಾಶಿಯವ್ರಿಗೆ ಪ್ರಯತ್ನಗಳನ್ನು ಮಾಡಿದ್ರೂ ಸಹಿತವಾಗಿ ಅಂಥ ಉತ್ಕೃಷ್ಟತೆಯಾಗಿ ಲಾಭ ಬರ್ತಕ್ಕಂಥದ್ದು ಕಡಿಮೆ. ಸ್ವಲ್ಪ ಮಟ್ಟಿಗೆ ಈ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಆಗಿ ಸ್ವಲ್ಪ ಪ್ರಯಾಣಗಳು ಇದ್ದಕ್ಕಿದ್ದಾಗೆಲ್ಲೋ ಬೇಜಾರು ಮಾಡ್ಕೊಂಡು ಹೋಗ್ತಕ್ಕಂಥದ್ದು, ಈ ಒಂದು ಸಮಸ್ಯೆಗಳು ಕಾಡ್ತದೆ. ಮುನಿಸ್ಕೊಳ್ತಕ್ಕಂಥ ದಿನ ಮೇಷರಾಶಿಯವ್ರಿಗೆ. ಯಾವುದಾದ್ರೂ ಒಂದು ವಿಚಾರದಲ್ಲಿ ತಾವು ಮುನಿಸ್ಕೊಂಡು ಸ್ವಲ್ಪ ಮನೆಯಿಂದ ದೂರ ಉಳಿತಕ್ಕಂಥ ದಿನ. ಆದರೂ ಸಮಸ್ಯೆ ಇಲ್ಲ. ರಾಯರ ನಾಮಸ್ಮರಣೆ, ಹಾಗೆ ಓಂ ಬ್ರಹ್ಮ ಬ್ರಹ್ಮಸ್ಪತೇ ನಮಃ ಗುರುವಿನ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತವಾಗಿ ನಿಮಗೆ ಆ ಸಮಸ್ಯೆಯಿಂದ ಪರಿಹಾರ ಸಿಗ್ತದೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಹಣಕಾಸು ವಹಿವಾಟುಗಳ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತೀರಿ. ಹಾಗೆ ಸ್ವಲ್ಪ ಸಾಲದ ಒತ್ತಡ ಇರ್ತಕ್ಕಂಥ ದಿನ.
ಮನೆಗಳಲ್ಲಿ ಬಿಗುವಿನ ವಾತಾವರಣ ಇರ್ತಕ್ಕಂಥದ್ದಿರುತ್ತೆ. ಅಷ್ಟು ವರಮಾನ ಬಂತು ಏನು ಮಾಡಿದೆ ಅಂತ ಕೇಳ್ತದೆ. ಮಕ್ಕಳಲ್ಲೂ ಕೂಡ ಸ್ಪೋರ್ಟಿವ್ನೆಸ್ ಕಡಿಮೆ ಇರ್ತದೆ, ಸ್ವಲ್ಪ ಅಡಿಕ್ಟಿವ್ ನೇಚರ್ ಜಾಸ್ತಿ ಇರ್ತಕ್ಕಂಥ ಸನ್ನಿವೇಶ ವೃಷಭ ರಾಶಿಯವರಿಗೆ ಬರ್ತದೆ. ಸ್ವಲ್ಪ ನೆಮ್ಮದಿ ಕಡಿಮೆ, ಮಾತಿನ ಒಂದು ಚಕಮಕಿಗಳಿಂದ ಸ್ವಲ್ಪ ಬೇಸತ್ತಕ್ಕಂಥ ಸನ್ನಿವೇಶಗಳು ಈ ದಿನ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ನೀವು ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ಹಾಗೆ ಮಿಥುನ ರಾಶಿಯವರಿಗೆ ಸ್ವಲ್ಪ ಚಂಚಲತೆ ಜಾಸ್ತಿ ಕಾಡುತ್ತೆ. ಸ್ವಲ್ಪ ಏನಪ್ಪ ತಾವು ಯೋಚನೆ ಮಾಡ್ತಕ್ಕಂಥ ಶಕ್ತಿ, ನಾನು ತಗೊಳ್ತಕ್ಕಂಥ ನಿರ್ಧಾರ ಹೇಗಿರ್ತಕ್ಕಂಥದ್ದಿರುತ್ತೆ, ಯಾವ ಒಂದು ವಿಚಾರದಲ್ಲಿ ತಗೊಂಡ್ರೆ ಒಳ್ಳೇದಿರುತ್ತೆ ಅಂತಕ್ಕಂಥ ಅವಲೋಕನವನ್ನು ತಾವು ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಖಂಡಿತ ಆದರೂ ಕೂಡ ಈ ದಿನ ಜನ್ಮದಲ್ಲೇ ಇರ್ತಕ್ಕಂಥ ಗುರು ನಿಮಗೆ ಒಂದು ಆಲೋಚನೆಯನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡುತ್ತೆ. ಸಾಧ್ಯವಾದಷ್ಟು ರಾಯರ ಆರಾಧನೆಯನ್ನು ಮಾಡ್ಕೊಳ್ಳಿ, ರಾಯರ ದೇವಸ್ಥಾನವನ್ನು ಭೇಟಿ ಮಾಡಿ, ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರಿಗೆ ಆಧ್ಯಾತ್ಮಿಕತೆ ಹಾಗೆ ದೇವರಲ್ಲಿ ನಂಬಿಕೆ ಕಡಿಮೆ ಆಗ್ತದೆ ಈ ದಿನ. ನಾನು ಏನು ಮಾಡಿದ್ರೂ ಕೂಡ ಇಷ್ಟೇ ಆಗ್ತಿದೆಯಲ್ಲಪ್ಪ ಅಂತಕ್ಕಂಥ ಮನೋಭಾವ ಬರ್ತದೆ. ಆದರೂ ಕೂಡ ಸ್ವಲ್ಪ ನಷ್ಟದಲ್ಲಿ ಕಡಿಮೆ ಆಗ್ತದೆ. ಯಾರು ಕಟಕ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸಹಿತ ತಾವು ದುಡುಕಿನ ನಿರ್ಧಾರಗಳನ್ನು ತಗೊಳ್ಬೇಡಿ, ಯೋಚನೆ ಮಾಡಿ ಈ ದಿನ ನಿರ್ಧಾರಗಳ ತಗೊಳ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಭಾಳ ಮುಖ್ಯ ಆಗ್ತದೆ. ಆರೋಗ್ಯದ ವಿಚಾರದಲ್ಲಿ ಕೊಂಚ ಎಚ್ಚರ. ಈ ತಾಯಿಯ ಒಂದು ಆರೋಗ್ಯದ ವಿಚಾರದಲ್ಲಿ ಸಣ್ಣ ಪುಟ್ಟ ಆರೋಗ್ಯದ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಶಿವನಿಗೆ ಚಂದನದ ಅಭಿಷೇಕವನ್ನು ಮಾಡಿಸಿ ದಿನ ಅಲ್ಲಿ ಸಾಧ್ಯವಾದರೆ ಕಡಲೆಕಾಳಿನ ಫಲಹಾರವನ್ನು ಹಂಚಿ ಶುಭ ಆಗ್ತದೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರತಕ್ಕಂಥದ್ದು. ಸಿಂಹರಾಶಿಯವರಿಗೆ ನೋಡಿ ಸ್ವಲ್ಪ ಸ್ನೇಹಿತರಿಂದ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ನೀವು ಒಳ್ಳೆಯದೇ ಮಾತಾಡಿರ್ತೀರ, ಅದು ಸ್ವಲ್ಪ ಮಟ್ಟಿಗೆ ಅದು ಬೇರೆ ಬೇರೆ ಒಂದು ಆಯಾಮಗಳಲ್ಲಿ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಆದರೂ ಸಹಿತ ಗೆಲ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದೆ. ಕುಜ ಮತ್ತು ಕೇತು ನಿಮ್ಮಲ್ಲಿದ್ದ ಲಗ್ನದಲ್ಲಿದ್ದಾರೆ, ಬಂಡ ಧೈರ್ಯ ಇರ್ತದೆ. ಏನೇ ಮಾಡಿದ್ರು ನಾನು ಸರ್ವೈ ಮಾಡ್ತೀನಿ ಅಂತಕ್ಕಂಥ ಬಂಡ ಧೈರ್ಯ ನಿಮ್ಮಲ್ಲಿ ಬಂದ್ಬಿಡುತ್ತೆ. ಸಾಧ್ಯವಾದಷ್ಟು ಶುಭ ಆಗಲಿಕ್ಕೋಸ್ಕರ ನೀವು ಸಹಿತವಾಗಿ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಸ್ವಲ್ಪ ಒತ್ತಡದ ವಾತಾವರಣ ಇದ್ರೂ ಸಹಿತ ಶುಭ ಇರ್ತಕ್ಕಂಥದ್ದಿರುತ್ತೆ. ಚೂರು ಹಣಕಾಸಿನ ವಹಿವಾಟುಗಳು ಕೊಂಚ ಮುನ್ನಡೆಯನ್ನು ಸಾಧಿಸ್ತಕ್ಕಂಥ ಸನ್ನಿವೇಶ ಬರ್ತದೆ. ಕುಟುಂಬಕ್ಕೆ ಹೆಚ್ಚಿನ ಪ್ರೇರೇಪಣೆಯನ್ನು ಕೊಡ್ತೀರಾ. ಏ ಬಿಡಪ್ಪ, ಏನು ಕೆಲಸ ಬೇಡ ಇವತ್ತು, ಆರಾಮಾಗಿದ್ಬೋಣ ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಬರ್ತದೆ. ಖಂಡಿತ ಒಳ್ಳೆಯದಿದೆ. ಹಾಗೆ ತುಲಾರಾಶಿಯವರ ವಿಚಾರಕ್ಕೆ ಸಹಾಯ ಹಸ್ತದ ಕೊರತೆ ಕಡಿಮೆ ಆಗುತ್ತೆ. ಏನೋ ಒಂದು ಸಹಾಯ ಹಸ್ತತೆ ಇತ್ತು ಅಥವಾ ಪ್ರಯಾಣ ಅದು ವಿಳಂಬತೆ ತೋರಿಸ್ತದೆ.
ಪ್ರಯತ್ನ ಪಟ್ಟಾಗ ಅದು ವಿಚಾರದಲ್ಲಿ ಯಶಸ್ಸು ಸಿಗ್ತದೆ ಈ ದಿನ ತುಲಾರಾಶಿಯವರಿಗೆ. ಆ ಪ್ರಯತ್ನಗಳನ್ನು ಹಲವಾರು ಬಾರಿ ಅಟೆಂಪ್ಟ್ ಮಾಡಿ ಒಂದು ಸತಿ ಅಯ್ಯೋ ಫೇಲ್ ಆಯ್ತಲ್ಲಪ್ಪ ಅಂತಕ್ಕಂಥ ವಿಚಾರಗಳು ಬೇಡ. ಅಫ್ಕೋರ್ಸ್ ನೀವು ಯಾವುದೇ ವಿಚಾರದಲ್ಲಿ 2-3 ಅಟೆಂಪ್ಟ್ ಮಾಡ್ಕೊಳ್ಳಿ, ದಿನ ಸಕ್ಸಸ್ ರೇಟ್ ಜಾಸ್ತಿ ಸಿಗುತ್ತೆ. ಹಾಗೆ ಆ ವೃಶ್ಚಿಕ ರಾಶಿಯವರ ಫಲಾಫಲ, ಮಾತಿನ ಮೇಲೆ ಹೆಚ್ಚು ನಿಗವನ್ನು ವಹಿಸಿ. ಏನೋ ಮಾತಾಡಬೇಕು ಅಂತಕ್ಕಂಥ ಮಾತುಗಳನ್ನು ಆಡಿದ್ರೆ ನೀವು ಸಮಸ್ಯೆಗೆ ಗುರಿ ಆಗ್ತೀರಾ. ಕುಟುಂಬದೊಟ್ಟಿಗೆ ವ್ಯಾಜ್ಯಗಳು ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಪ್ರೀತಿ ಪಾತ್ರರೊಟ್ಟಿಗೆ ಮನಸ್ತಾಪಗಳು ಆಗ್ತಕ್ಕಂಥ ಸನ್ನಿವೇಶಗಳು ವೃಶ್ಚಿಕ ರಾಶಿಯವರಿಗೆ ಬರೋದ್ರಿಂದ ಸ್ವಲ್ಪ ಜಾಗರೂಕರಾಗಿದ್ದು ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಳದಿ ಚಂದನ ಅಂದರೆ ಹಳದಿ ಅರಿಶಿಣವನ್ನು ತೆಗೆದು ಹಣೆಯಲ್ಲಿಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಕೊಂಬನ್ನು, ಅರಿಶಿಣ ಕೊಂಬನ್ನು ತೆಗೆದು ಹಣೆಯಲ್ಲಿಟ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಧನುರಾಶಿಯವರ ವಿಚಾರಕ್ಕೆ ಬಂದಾಗ ನಿರಾಸಾದಾಯಕವಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ ಇರ್ತದೆ. ಬಿಸ್ನೆಸ್ ವಹಿವಾಟುಗಳು ಸ್ವಲ್ಪ ಕೊಂಚ ಹಿನ್ನಡೆ, ಎದುರಾಳಿಯನ್ನು ಕುರಿತು ನಂಬಬೇಕೋ ಬೇಡವೋ ಅಂತಕ್ಕಂಥ ಒಂದು ಅವಲೋಕನವನ್ನು ಮಾಡ್ತಕ್ಕಂಥ ಸಾಧ್ಯತೆ ಬರುತ್ತೆ. ಅಫ್ಕೋರ್ಸ್ ಅದು ನಿಮಗೆ ಲಾಭವನ್ನು ತಂದೇ ತರ್ತದೆ ಧನುರಾಶಿಯವರಿಗೆ. ಯೋಚನೆ ಮಾಡಿ ಕೆಲಸವನ್ನು ಮಾಡಿ, ಈ ದಿನ ಶುಭ ಆಗುತ್ತೆ. ಹಾಗೆ makara rashi ಯವರ ಆರೋಗ್ಯದ ವಿಚಾರದಲ್ಲಿ ಎಚ್ಚರ, ಶತ್ರುಗಳ ಕಾಟ, ಸಾಲದ ಕಿರಿಕಿರಿ ಇರ್ತಕ್ಕಂಥ ಸನ್ನಿವೇಶ ಬರ್ತದೆ. ಮನಸ್ತಾಪಗಳು ನೆರೆಯವರೊಟ್ಟಿಗೆ ಬರ್ತಕ್ಕಂಥ ಸಾಧ್ಯತೆ ತೋರಿಸೋದ್ರಿಂದ ಸ್ವಲ್ಪ ಜಾಗರೂಕರಾಗಿ, ಅಹಮ್ಮಿಂದ ಮಾತಾಡ್ತೀರಾ, ಅದು ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆ ತರುತ್ತೆ. ಆರೋಗ್ಯದಲ್ಲಿ ಆಗಿರ್ಬೋದು ಅಥವಾ ತಮ್ಮ ಕೆಲಸದಲ್ಲೇ ಆಗಿರ್ಬೋದು. ಖಂಡಿತ ಈ ದಿನ ಸಾಧ್ಯವಾದರೆ ಶಿವನ ದೇವಸ್ಥಾನಕ್ಕೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಬೂಂದಿ ಕಾಳನ್ನು ಹಂಚಿ ಶುಭ ಆಗ್ತದೆ. kumbha ರಾಶಿಯವರ ವಿಚಾರಕ್ಕೆ ಬಂದಾಗ ಮಕ್ಕಳ ಆರೋಗ್ಯ ಮತ್ತು ನಿಮ್ಮ ಆಲೋಚನೆಯಲ್ಲಿ ಸ್ವಲ್ಪ ವಿಭಿನ್ನತೆ ಕಾಣಿಸ್ತಾ ಇದೆ. ಏನು ಮಾಡಬೇಕು ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಬರ್ತದೆ. ಆದರೆ ಸರಿಯಾದಂಥ ಸನ್ಮಾರ್ಗದಲ್ಲಿ ಧಾರ್ಮಿಕವಲ್ಲಿ ನಡೀರಿ, ಆ ಫ್ಲಕ್ಚುಯೇಟಿಂಗ್ ಕಡಿಮೆ ಮಾಡಿ ಖಂಡಿತವಾಗಿ ನಿಮಗೆ ಶುಭ ಕಾರ್ಯಗಳು, ಶುಭತ್ವ ಬರ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತಾ ಇದೆ. ನೀವು ಸಹಿತವಾಗಿ ರಾಯರ ನಾಮಸ್ಮರಣೆ, ಗುರುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಕೊನೆಯದಾಗಿ meena rashi ನೋಡಿ. meena ರಾಶಿಯವರು ನಿರ್ಧಾರಗಳನ್ನು ತಗೊಳ್ಳತಕ್ಕಂಥದ್ರಲ್ಲಿ ಗೊಂದಲ, ಮನೆಯ ವಿಚಾರದಲ್ಲಿ ಸ್ವಲ್ಪ ಗೊಂದಲತೆ ಇರ್ತದೆ. ಜೊತೆಗೆ ಹಣಕಾಸು ವಹಿವಾಟುಗಳು ಸ್ವಲ್ಪ ಹಿನ್ನಡೆಯನ್ನು ಸಾಧಿಸ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ನೆಮ್ಮದಿ ಕಷ್ಟ ಈ ದಿನ, ಸ್ವಲ್ಪ ನೆಮ್ಮದಿ ತಗೊಳ್ಳೋದು, ಯಾಕೋ ಬೇಜಾರಾಗಿದ್ದೀನಪ್ಪ ಈ ಮನೋಭಾವ ಬರ್ತದೆ. ಖಂಡಿತ ತಲೆ ಕೆಡಿಸ್ಕೋಬೇಡಿ, ಒಳ್ಳೇದಿದೆ ಅಂತ ಕೆಟ್ಟದ್ದು ಆಗ್ತಕ್ಕಂಥದ್ದು ಏನಿಲ್ಲ ಮೀನರಾಶಿಯವ್ರಿಗೆ. ಸಾಧ್ಯವಾದರೆ ದುರ್ಗಾ ಮಂತ್ರಗಳನ್ನು ಸಾಧ್ಯವಾದಷ್ಟು ಹೇಳ್ಕೊಳ್ಳಿ, ಶುಭ ಆಗ್ಬಿಡುತ್ತೆ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ, ಮನೆಗೆ ಕಣ್ದೃಷ್ಟಿ ಆಗಬಾರ್ದು, ಕಿರಿಕಿರಿಗಳಾಗಬಾರ್ದು, ಬಿಸ್ನೆಸ್ಸು ಮತ್ತೊಂದು ಯಾವುದೋ ಒಂದು ಗ್ರೋತು ಆಗಿರಬೇಕು. ಯಾರೋ ಎದುರಾಳಿಗಳು ಏನು ಸೂಪರಾಗಿ ಬಿಸ್ನೆಸ್ ಆಗುತ್ತಪ್ಪ ಅವನಿಗೆ, ಇವೆಲ್ಲ ಮಾತುಗಳನ್ನು ನಾವು ಕೇಳ್ತಾನೆ ಇರ್ತೀವಿ. ಆ ಕಣ್ದೃಷ್ಟಿ ನಿವಾರಣೆಗೋಸ್ಕರ ನಿಮ್ಮ ಹೆಬ್ಬಾಗ್ಲಿಗೆ ಕೇವಲ ತ್ರಿಶಕ್ತಿ ತ್ರಿಶೂಲವನ್ನು ಹಾಕ್ಕೊಳ್ಳಿ. ಈ ತ್ರಿಶಕ್ತಿ ತ್ರಿಶೂಲ ಬ್ರಹ್ಮ ವಿಷ್ಣು ಮಹೇಶ್ವರರ ಸಂಕೇತ ಶ್ರೀ, ಇಲ್ಲಿ ಸ್ವಸ್ತಿಕ್ಕಿರ್ತಕ್ಕಂಥದ್ದು ಶ್ರೀ ಸಂಕೇತ, ಲಕ್ಷ್ಮಿಯ ಸಂಕೇತ, ಶಿವನ ಸಂಕೇತ, ಬ್ರಹ್ಮ ವಿಷ್ಣುವಿನ ಮಹತ್ತರವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ. ಏನೇ ಸಮಸ್ಯೆಗಳು ಬಂದರೂ ಹಣಕಾಸು, ಕಣ್ಣದೃಷ್ಟಿ, ಹಾಗೆ ಆರೋಗ್ಯದ ವಿಚಾರಗಳಲ್ಲಿ ಈ ಮೂರು ತ್ರಿಶಕ್ತಿ ತ್ರಿಶೂಲ ನಿಮಗೆ ಭಾಳಷ್ಟು ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ನಿಮಗೆ ಸಾಧ್ಯವಾದಷ್ಟು ಶುಭ ಫಲಗಳಿಗೋಸ್ಕರ ಕೆಳಗಿನ ನಮ್ಮ ನಂಬರ್ಗೆ ಡಯಲ್ ಮಾಡಿ ರೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.